ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಈಗ ಅದರಲ್ಲಿಯೂ ಸಹ ಅಜ್ಜಂಪುರ ತಾಲೂಕಿನ ಜನತೆಗೆ ಸಂಭ್ರಮ ದಿನ ಅಂತ ಹೇಳ್ಬೋದಾಗಿದೆ. ಏಕೆಂತಂದ್ರೆ ಅಜ್ಜಂಪುರ ಒಂದು ತಾಲೂಕಾಗಿ ಇಷ್ಟು ವರ್ಷ ಆದರೂ ಸಹ ಸ್ವಂತ ಜಾಗ ಇರಲಿಲ್ಲ. ಈ ಒಂದು ನಿಟ್ಟಿನಲ್ಲಿ ಈಗ ಶಾಸಕರಾದಂಥ ಜಿ ಎಸ್ ಶ್ರೀನಿವಾಸ್ ಅವರವರು ಒಂದು ಹದಿನೆಂಟು ಎಕರೆಯನ್ನ ಮೀಸಲಿಡುವ ಮೂಲಕವಾಗಿ ತಾಲೂಕ್ ಕಚೇರಿ ಎಲ್ಲಾ ಕಚೇರಿಗಳನ್ನು ಒಂದೇ ಕಡೆ ಮಾಡುವ ನಿಟ್ಟಿನಲ್ಲಿ ತಾಲೂಕ್ ಕಚೇರಿಗೆ ಜಾಗವನ್ನು ಮೀಸಲಿಟ್ಟಿದ್ದಾರೆ. ಅದುವೇ ಅಪ್ಪರ್ ಭದ್ರಾ, ಅಂದ್ರೆ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಬಳಸಿದಂತ ಜಾಗವನ್ನ ಈಗ ಕಚೇ ತಾಲೂಕ್ ಕಚೇರಿ ಮಾಡಲಿಕ್ಕೆ ನಮ್ಮ ತಾಲೂಕಿನ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರವರು ತಾಲೂಕ್ ಕಚೇರಿಗೆ ಒಂದು ಜಾಗವನ್ನ ಮೀಸಲಿಡುವ ಮೂ- ಮೂಲಕವಾಗಿ ಎಪ್ಪತ್ತಾರನೇ ವರ್ಷದಲ್ಲಿ ಅಜ್ಜಂಪುರ ತಾಲೂಕಿನ ಜನತೆಗೆ ಒಂದು ಗಿಫ್ಟ್ ಅನ್ನ ನೀಡಿದರೆ ಅಂತ ಹೇಳಬಹುದು. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಅಸಿಸ್ಟೆಂಟ್ ಕಮಿಷನರ್ ಆದಂತಹ ಡಾಕ್ಟರ್ ಕಾಂತರಾಜ್ ಅವರು ನೆರೆಸುವ ಮೂಲಕವಾಗಿ ಈ ಒಂದು ಎಪ್ಪತ್ತಾರ ಗಣರಾಜ್ಯೋತ್ಸವನ್ನ ಆಚರಣೆ ಮಾಡಿದ್ರು. ನಂತರ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮೂಲಕವಾಗಿ ಒಂದು ನಮನವನ್ನ ಸಲ್ಲಿಸಿದರು.
ಸ್ಟಾರ್ಟ್ ಮಾಡಮ್ಮ.
जनगण मन अधिनायक जय हे भारत भाग्य विधाता, पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा उच्चल जलधि। ಜನನೀಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿಣಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ.
ಮಾನ್ಯ ಶಾಸಕರು ಜೆ ಶ್ರೀನಿವಾಸ್, ತರೀಕೆರೆ ಕ್ಷೇತ್ರ, ಇವರು ತಂಡಗಳಿಂದ ಗೌರವ ವಂದನೆಯನ್ನ ಸ್ವೀಕರಿಸ್ತಾ ಇದ್ದಾರೆ. ಎರಡನೇ ತಂಡ ಪೊಲೀಸ್ ಪೂರ್ವ ದಿಕ್ಕಿನ ಪ್ರಾಥಮಿಕ ಶಾಲೆ ಆನಂದ್, ನಂತರದಲ್ಲಿ ಕಲಾ ಸೇವಾ ಸಂಘ.
ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮ್ಗೆಲ್ಲರೂ ಕೂಡ ಕೋರ್ತೇನೆ. ಬಂಧುಗಳು, ತಮಗೆಲ್ಲ ಗೊತ್ತಿದೆ, ಈ ದಿನ ನಾವು ಇಡೀ ದೇಶಾದ್ಯಂತ ನಾವು ಬಹಳ ಸಡಗರ ಹಾಗೂ ಸಂಭ್ರಮದಿಂದ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಅಜ್ಜಂಪುರ ತಾಲೂಕಿನಲ್ಲಿ ಮಾನ್ಯ ಶಾಸಕರ ಆಶಯದಂತೆ ಎಲ್ಲ ಏನು ಉಭಯ ತಾಲೂಕುಗಳಿಗೆ ಅಧಿಕಾರಿಗಳು ಏನಿದ್ರು ಎಲ್ಲರೂ ಕೂಡ ಮತ್ತು ಉಭಯ ಭಾಗದ ಎಲ್ಲ ಅಧಿಕಾರಿಗಳು ಕೂಡ ಈ ಒಂದು ಅಜ್ಜಂಪುರ ತಾಲೂಕಿಗೆ ಆಗಮಿಸಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿತ್ತಾದ್ರೂ ಕೂಡ ನಮ್ಮದೇ ಆದಂತಹ ಒಂದು ಸಂವಿಧಾನ ಇರಲಿಲ್ಲ. ನಾವು ಬ್ರಿಟಿಷರ ಅನೇಕ ಕಾನೂನು ಕಟ್ಟಡಗಳ ಕವಿತು ಮುಷ್ಟಿಗೆ ನಾವೆಲ್ಲರೂ ಕೂಡ ಒಳಗಾಗಿದ್ದು, ಈ ಒಂದು ಸಂದರ್ಭದಲ್ಲಿ ನಮ್ಮದೇ ಆದಂತಹ ಪ್ರತ್ಯೇಕವಾದಂತಹ ಒಂದು ಸಂವಿಧಾನವನ್ನ ರಚನೆ ಮಾಡಬೇಕೆಂಬ ಕೂಗು ಬಹಳ ಹಿಂದಿನಿಂದಲೂ ಇತ್ತು. ಅದೇ ಸಂದರ್ಭದಲ್ಲಿ ಸ್ವತಂತ್ರ ಸಿಕ್ಕಿದ ನಂತರದಲ್ಲಿ ಅನೇಕ ರಾಜ್ಯ.
ಪ್ರಮುಖರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಅವರನ್ನ ಸೌಹೃದಯದಿಂದ ನಮಿಸುವ ದಿನ ಈ ದಿನ ಅಂತ ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇವತ್ತು ನಮ್ಮ ಸಂವಿಧಾನ ವಿಶ್ವದಲ್ಲಿ ಅತಿ ದೊಡ್ಡ ಲಿಖಿತ ಸಂವಿಧಾನ. ಇದರ ಪಿತಾಮಹ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಡಾಕ್ಟರ್ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ದೇಶ ವಿವಿಧ ಜಾತಿ, ವಿವಿಧ ಭಾಷೆ, ವಿವಿಧ ಪ್ರಾಂತ್ಯಗಳಿಂದ ಕೂಡಿರ್ತಕ್ಕಂಥ ದೇಶ. ಭಾಷೆಗಳು, ಬೇರೆ ಬೇರೆ ಧರ್ಮಗಳು, ಬೇರೆ ಬೇರೆ ಜಾತಿಗಳು, ಬೇರೆ ಬೇರೆ ಕಡೆಯಿಂದ ಹಂಚು ಹರಿದು ಹೋಗಿತ್ತು. ಅವೆಲ್ಲವನ್ನು ಒಟ್ಟುಗೂಡಿಸಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರಿದ ದಿನ ಅಂದ್ರೆ ಈ ದಿನ ನಾನು ಹೇಳಲಿಕ್ಕೆ ಇಷ್ಟಪಟ್ಟಿದ್ದೇನೆ. ಇಲ್ಲ ತಾಲೂಕು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎರಡ್ ಸಾವಿರದ ಹದಿನೇಳರಲ್ಲಿ ಬಂದ್ ಹೊಸ ತಾಲೂಕನ್ನ ಘೋಷಣೆ ಮಾಡಿದ್ರು. ಅಲ್ಲಿಂದ ಯಾವುದೇ ಜಾಗ ಕಚೇರಿಗಳಿಗೆ ಸಿಕ್ಕಿರಲಿಲ್ಲ. ಒಂದು ಶಾಲೆಯ ಜಾಗದಲ್ಲಿ ಕಚೇರಿಯನ್ನ ಮಾಡ್ತಾ ಇದ್ದೀವಿ, ಮಾಡಬೇಕು ಅನ್ನತಕ್ಕಂಥದ್ದು. ನಾನು ಮೊದಲಿಗೆ ಶಾಸಕ ಆದ ತಕ್ಷಣ ನಮ್ಮ ಫಾರಮಲ್ಲಿ ಮೂವತ್ತು ಎಕರೆ ಕೇಳಿದೆ. ಅದನ್ನ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಕೊಡ್ಲಿಕ್ಕೆ ಅವಕಾಶ ಇಲ್ಲ ಕಾನೂನಲ್ಲಿ ಅಂತ ಕೊಡಲಿಲ್ಲ. ನಂತರ ಯೋಚನೆ ಮಾಡಿ ಈ ಜಾಗವನ್ನು ಹತ್ತಿ ಬಗ್ಗೆ ಹತ್ರ ಹದಿನೆಂಟು ಎಕರೆ ಜಾಗವನ್ನ ನೋಡಿದ್ವಿ. ಕೇವಲ ನಮ್ಮ ತಹಶೀಲ್ದಾರ್ ಹೇಳಿದಂಗೆ ಒಂದು ವಾರದಲ್ಲಿ ಎಲ್ಲ ಡಾಕ್ಯು ಡಾಕ್ಯುಮೆಂಟ್ ಎಲ್ಲ ಸರಿಯಾಯಿತು. ಮುಖ್ಯಮಂತ್ರಿಗಳಿಗೂ ಮಂತ್ರಿಗಳಿಗೂ ಮುಂಚೆನೂ ಹೇಳಿದ್ದೆ, ಆ ಮೀಟಿಂಗ್ ಹೋಗೋದಿನ ಮುಂಚೆ ಮತ್ತೊಮ್ಮೆ ಹೇಳಿ ಹದಿನೆಂಟು ಎಕರೆಯನ್ನು ಕೂಡ ಮಂಜೂರು ಮಾಡಿದ್ದಾರೆ. ಆ ಹದಿನೆಂಟು ಎಕರೆ ಜಾಗದಲ್ಲಿ ಈಗಾಗಲೇ ರಾಜ್ಯದ ಮುಖ್ಯ ಆರ್ಕಿಟೆಕ್ಟ್ ಹತ್ರ ನಾನು ಮಾತಾಡಿದ್ದೀನಿ, ನಿನ್ನೆ ಮಾತಾಡಿದ್ದೀನಿ. ಅದನ್ನ ಟೋಟಲ್ ಸ್ಟೇಷನ್ ಸರ್ವೆ ಮಾಡಿಕೊಟ್ರೆ ನನಗೆ ಈಗ ವರ್ಷ ಬಜೆಟ್ ಅಲ್ಲಿ ನೆಕ್ಸ್ಟ್ ಅದು ಅದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೊದಲಿಗೆ ಹತ್ತು ಕೋಟಿ ಮಂಜೂರು ಮಾಡಿಕೊಡ್ತೀವಿ ಅಂತ ಹೇಳಿದರೆ ಅದು ಮಿನಿ ವಿಧಾನಸೌಧಕ್ಕೆ ಮಾತ್ರ.
ಉಳಿದ ಅನೇಕ ಕಟ್ಟಡಗಳನ್ನು ಇಲ್ಲಿ ಕಟ್ಟಬೇಕಾಗ್ತದೆ. ಅವೆಲ್ಲವಕ್ಕೂ ಕೂಡ ಆಸ್ಪತ್ರೆ ಇರ್ಬೋದು, ಕೋರ್ಟ್ ಇರ್ಬೋದು, ಎಲ್ಲವೂ ಕೂಡ ಯಾವ ಯಾವ ಜಾಗವನ್ನು ಗುರುತಿಸಿ ಎಲ್ಲಿ ಮಾಡಬೇಕು ಅನ್ನತಕ್ಕಂಥದ್ದು ನಾನು ನಿರ್ಧಾರ ತಗೊಳ್ಳೋದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿನ ಅಲ್ಲಿ ಆಗ್ತವೆ. ಅದಂತೆ ಎಲ್ಲ ಇಡೀ ಹದಿನೆಂಟು ಎಕರೆ ಜಾಗ ಯಾವ ಜನಗೊತ್ತಿಗೆ ಒಂದೇ ಜಾಗದಲ್ಲಿ ಎಲ್ಲೂ ಸಿಕ್ಕಿಲ್ಲ. ಎಲ್ಲಾ ಕಚೇರಿಗಳು, ಎಲ್ಲಾ ಕ್ವಾರ್ಟರ್ಸ್ಗಳು ಎಲ್ಲದೂ ಕೂಡ ಒಂದೇ ಅಟೆಂಡ್ ಬರುತ್ತೆ ಅಂತ ಹೇಳ್ತಿಲ್ಲ ನಾನು, ಮುಂದೆ ಬರ್ಬೋದು, ಬರ್ತಾ ಬಂದೇ ಬರ್ತವೆ. ಅದು ಎಲ್ಲ ಅಷ್ಟೊಂದು ಒಂದು ಬ್ಯೂಟಿಫುಲ್ ಆಗಿ ಮಾಡ್ಬೇಕು ಅನ್ನತಕ್ಕಂಥ ನನಗೆ ಅದನ್ನ ಡಿ ಕೆ ಶಿವಕುಮಾರ್ ಹೇಳ್ತಿದ್ರು, ಶ್ರೀನಿವಾಸ್ ಒಳ್ಳೆ ಜಾಗ ಸಿಕ್ಕಿದೆ, ಚೆನ್ನಾಗಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕು, ಚೆನ್ನಾಗಿ ಮಾಡಿಸು, ಒಂದು ಪ್ಲಾನ್ ಮಾಡಿಸು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಪೇಪರ್ನೆಲ್ಲ ನೋಡಿದಿರಿ, ಟಿವಿಲೆಲ್ಲ ನೋಡಿದಿರಿ. ಈ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಲ್ಲಿ ತುಂಬಾ ಜನ ಕಿರುಕುಳಕ್ಕೆ ಕಿರುಕುಳ ಕೊಡ್ತಾ ಇದ್ದಾರೆ. ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಒಂದು ಬಾಣಂತಿಯನ್ನ ಮನೆಯ ಆಚೆ ತಳ್ಳಿರ್ತಕ್ಕಂಥದ್ದು ನೋಡಿದೀವಿ. ಇದು ಆಗ್ಬಾರ್ದು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ನಿರ್ದಿಷ್ಟವಾಗಿ ಒಂದು ಸೂಚನೆ ಕೊಟ್ಟಿದ್ದಾರೆ. ಅಂತವ್ರಿದ್ರೆ ನೀವು ಯಾರೇ ಇಲ್ಲಿ ಯಾರೇ ಅಂತವ್ರಿಗೆ ತೊಂದರೆ ಆಗ್ಬಹುದು, ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಅವ್ರ ಹತ್ರ ನೀವು ದೂರನ್ನು ಕೊಟ್ಟು ಖಂಡಿತವಾಗಿ ಅವ್ರ ಅವ್ರ ವಿರುದ್ಧ ನಮ್ಮ ಪೊಲೀಸ್ನವರು ಶಿಸ್ತು ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋ ಮಾತುಗಳು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಜಾಗ ಮಂತ್ರಿ ಮತ್ತು ಉಪ ಮುಖ್ಯಮಂತ್ರಿಗೆ ನಾನು ವಿಶೇಷವಾಗಿ ಅಜ್ಜಂಪುರದ ತಾಲೂಕಿನ ಜನತೆಯ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅವರಿಗೆ ಅರ್ಪಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
ನಂತರ ಭಾಗವಹಿಸಿದಂತಹ ಎಲ್ಲಾ ತಂಡಗಳು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿರುವ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.
ತುಂಬಾ ಸೊಗಸಾಗಿ ಗೌರವವನ್ನು ನೀಡಿ ನಮ್ಮ ಪೊಲೀಸ್ ತಂಡ ಮುಂದೆ ಸಾಗ್ತಾ ಇದೆ. ಧನ್ಯವಾದಗಳು ಪೊಲೀಸ್ ತಂಡದವರಿಗೆ. ಎರಡನೆಯದಕ್ಕೆ ಗೌರವನ ಸೆಲ್ಯೂಟ್ ನೀಡಿ ಸಾಗ್ತಾ ಇದೆ. ಕೊಡು. ಎಚ್ ಪಿ ಬಿ ಎಸ್ ಬಾಲಕಿಯರ ಸರ್ಕಾರಿ ಪ್ರಾಥಮಿಕ ಶಾಲೆ ದಾಯನೆ ತುಂಬಾ ಆಕರ್ಷಕವಾಗಿ ವೇದಿಕೆಯ ಗಣ್ಯರಿಗೆ ಹಾಗೂ ರಾಷ್ಟ್ರಧ್ವಜಕ್ಕೆ ನಮನವನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಮುಂದಿನ ತಂಡ ಎನ್ ಎಚ್ ಪಿ ಎಸ್ ತಂಡದ ನಾಯಕ ನಾಗರಾಜ್ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗ್ತಾ ಇದೆ. ಧನ್ಯವಾದಗಳು ಎನ್ ಎಚ್ ಪಿ ಎಸ್. ಉರ್ದು ಪ್ರಾಥಮಿಕ ಶಾಲೆ ತಂಡದ ನಾಯಕಿ ಆಕರ್ಷಕವಾಗಿರ್ತಕ್ಕಂಥ ಸೆಲ್ಯೂಟ್ ಅನ್ನು ನೀಡಿ ಮುಂದೆ ಸಾಗಿ. ಕನ್ನಡ ನೂತನ ಶಾಲೆಯ ಮಕ್ಕಳು ತುಂಬಾ ಆಕರ್ಷಣೀಯವಾಗಿ ಸೆಲ್ಯೂಟ್ ಅನ್ನು ನೀಡಿ ಸಾಗಿದ್ದಾರೆ. ಅವರನ್ನು ಅನುಸರಿಸಿ ಮುಂದಿನ ತಂಡ ಪ್ರೌಢಶಾಲೆಗಳ ಧನ್ಯವಾದಗಳು. ಸಲ್ಯೂಟ್ ಅನ್ನು ನೀಡ್ತಾ ಇದ್ದಾರೆ. ಮುಂದಿನ ತಂಡ ಉರ್ದು ಪ್ರೌಢ ಮುಂದೆ ಸಾಗಿದ್ದಾರೆ. ಮೌಲಾನಾ ಆಜಾದ್ ಶಾಲೆ ತಂಡದ ನಾಯಕ ಆಕರ್ಷಕವಾಗಿ ಪಥಸಂಚಲನೆಯಲ್ಲಿ ಭಾಗವಹಿಸಿದ್ದಾರೆ. ಸ್ಮಾರಕ ಪ್ರೌಢಶಾಲೆ ವೈಟ್ ಡ್ರೆಸ್ ಅಲ್ಲಿ ಮುಂದೆ ಸಾಗ್ತಾ ಮುನ್ನಡೆಸ್ತಾ ಇದ್ದಾರೆ. ಮಕ್ಕಳು ತುಂಬಾ ಸುಂದರವಾಗಿ ಈ ಮಾರ್ಚ್ ಪಾಸ್ಟ್ ನಲ್ಲಿ ತಂಡದ ನಾಯಕ ಮಂಜು ಮಂಜು ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಇಂಗ್ಲಿಷ್ ಶಾಲೆಯ ಮಕ್ಕಳಿಗೆ ಧನ್ಯವಾದಗಳು. ತಂಡದ ನಾಯಕ ಮಂಜು ಈಗ ಗೆರೆ ಮೇಲೆ ಸಾಗಿ ಸೆಲ್ಯೂಟ್ ನೀಡ್ತಾ ಇದ್ದಾರೆ. ಪಿಯು ಕಾಲೇಜಿನ ಮಕ್ಕಳಿಗೆ ಧನ್ಯವಾದಗಳು. ಅಜ್ಜಂಪುರ ಶೆಟ್ರು ಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ತಂಡಕ್ಕೆ. ಮುಂದಿನ ತಂಡ ಬ್ಯಾಂಡ್ ದಳ. ಮೊದಲಿಗೆ ಪೂರ್ವ ದಿಕ್ಕಿನ ಶಾಲೆ ಕಲಾ ಸೇವಾ ಸಂಘ, ಧನ್ಯವಾದಗಳು. ಮುಂದಿನ ತಂಡ ವಾಸವಿ ವಿದ್ಯಾ. ಈಗ ಸ್ತಬ್ಧ ಚಿತ್ರಗಳ ಸರದಿ. ಸ್ತಬ್ಧ ಚಿತ್ರದಲ್ಲಿ ಮಿಂಚಿ ಮುಂದೆ ಸಾಗ್ತಾ ಕೃತಿಯ ಟ್ಯಾಬ್ಲೋ ಇಲಾಖೆ ತಾಲೂಕ್ ಪಂಚಾಯಿತಿಯಿಂದ ಅಭಿವೃದ್ಧಿ ಇಲಾಖೆ ಇವರಿಂದ ಒಂದು ಅಪರೂಪವಾಗಿರ್ತಕ್ಕಂಥ ಹರವನ್ನ ನಮ್ಮ ಇಲಾಖೆಯ ವತಿಯಿಂದ ಇಲ್ಲಿ ಪ್ರದಾನ ಮಾಡಿದ್ರಿ, ನಿಮಗೆ ಧನ್ಯವಾದಗಳು. P U Nutan P U college, science P U college ಮಕ್ಕಳಿಂದ ಮುಂದಿನ ಕಾರ್ಯಕ್ರಮ.
मेरा जूता है जापान।
ಎಪ್ಪತ್ತಾರನೇ ವರ್ಷದ ಗಣರಾಜ್ಯ ಸಮಾರಂಭದಲ್ಲಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಅವರು, ಹಾಗೆ ವಿಜಯಕುಮಾರ್ ಅವರು, ಹಾಗೆ ಜಿ ನಟರಾಜ್ ಅವರು, ಕಾಂತರಾಜ್ ಅವರು, ಹಾಗೆ ಶಾಸಕರಾದಂತಹ ಜಿ ಎಸ್ ಶ್ರೀನಿವಾಸ್ ಅವರು, ಪೊಲೀಸ್ ಇಲಾಖೆಯ ಹಾಲ್ಮೂರ್ತಿಯವರು, ಹಾಗೆ ಆ, ಅರಣ್ಯ ಇಲಾಖೆಯವರು, ಮ- ಹಾಗೆ ಅಜ್ಜಂಪುರದ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ವೀರೇಂದ್ರ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮದ ಅಧಿಕಾರಿ ವರ್ಗದವರು, ಸಾರ್ವಜನಿಕರು, ಎಲ್ಲ ಶಾಲೆಯ ಮುಖ್ಯೋಪಾಧ್ಯಾಯರು, ಹಾಗೆ ಗುರು ವೃಂದದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಹಾಗೆ ಪತ್ರಿಕಾ ಮಿತ್ರರು ಸಹ ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅಂಗನವಾಡಿಯ ಕಾರ್ಯಕರ್ತರು, ಸಾರ್ವಜನಿಕರು ಉತ್ಸುಕರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಈ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವವನ್ನ ಯಶಸ್ವಿಗೊಳಿಸಿರೋದಕ್ಕೆ ಅಭಿನಂದನೆಯನ್ನ ನಾವೆಲ್ಲರಿಗೂ ಸಹ ಸಲ್ಲಿಸೋಣ.